ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಗುರುವಾರ ರಾಯರ ಒಂದು ಪವರ್ಫುಲ್ ಆದಂಥ ಮಂತ್ರ. ಈ ಮಂತ್ರವನ್ನು ಗುರು ರಾಘವೇಂದ್ರ ಸ್ವಾಮಿ ಗುಪ್ತ ಅಂತರಂಗ ಮಂತ್ರ ಅಂತ. ಈ ಮಂತ್ರನ ನೀವು ಜಪಿಸೋದ್ರಿಂದ ನಿಮ್ಮ ಎಂತಹದ್ದೇ ಕಷ್ಟಗಳಿದ್ರೂ ಕೂಡ 3 ದಿನದಲ್ಲಿ ಪರಿಹಾರ ಅನ್ನೋದು ಸಿಗುತ್ತೆ. ಅದರಲ್ಲೂ ನಾಳೆ ನಮಗೆ 3 ಶುಭ ಯೋಗಗಳು ಕೂಡ ಕೂಡಿ ಬರ್ತಾ ಇದೆ. ಅಂತಂದರೆ ನಾಳೆ ಗುರುವಾರ ಗುರು ಪುಷ್ಯಾಮೃತ ಯೋಗ ಇರ್ಬೋದು, ಸರ್ವಾರ್ಥ ಸಿದ್ಧಿ ಯೋಗ, ಹಾಗೆಯೇ ಅಮೃತ ಸಿದ್ಧಿ ಯೋಗ ಕೂಡ ಇದೆ. ಹಾಗಾಗಿ ನಾಳೆ ದಿನ ಬೆಳಗ್ಗೆಯಿಂದ ರಾತ್ರಿ 11:30 ತನಕ ಇರುತ್ತೆ ಸ್ನೇಹಿತರೆ. ಅದರಲ್ಲೂ ಗುರುವಾರ ಗುರು ಹೋರೆಯಲ್ಲಿ ನಾವು ಹೇಳುವಂಥದ್ದು ಅಂದರೆ ಗುರು ಹೋರೆ ನಮಗೆ ಗುರುವಾರದ ದಿನ ಗುರುವಾರ ಸಂಜೆ 7 ಗಂಟೆಯಿಂದ 8:30 ತನಕ ಗುರು ಹೋರೆ ಇರುತ್ತೆ. ಈ ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಂಬೋದು. ಅಥವಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ 4 ಗಂಟೆಯಿಂದ 5:30 ಒಳಗಡೆ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಎಷ್ಟು ಸಾರಿ ಹೇಳ್ಕೊಬೇಕು ಅನ್ನೋದಾದರೆ 108 ಸಾರಿ ಹೇಳ್ಕೊಬೇಕಾಗತ್ತೆ. ತುಂಬಾ ಪವರ್ಫುಲ್ ಆದಂಥ ಮಂತ್ರ ಇದು. ನಾನು ಕೂಡ ಈ ಮಂತ್ರವನ್ನು ಹೇಳ್ಕೊಂಡಿದ್ದೀನಿ. ಖಂಡಿತ ನನಗೂ 3 ದಿನದಲ್ಲಿ ರಿಸಲ್ಟ್ ಅನ್ನೋದು ಸಿಕ್ಕಿದೆ ಸ್ನೇಹಿತರೆ. ಹಾಗಾಗಿ ನಿಮಗೂ ಕೂಡ ಈ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ನಾಳೆ ನಮಗೆ ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾಳೆಯಿಂದ ಶುರು ಮಾಡಿ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಹೇಳ್ಕೊಳ್ಳಿ ಅಥವಾ ಸಂಜೆ ಗುರು ಹೋರೆ ಟೈಮಲ್ಲೂ ಕೂಡ ಹೇಳ್ಕೊಬೋದು. ರಾಯರ ಪೂಜೆ ತುಂಬ ಸರಳ ಸ್ನೇಹಿತರೆ, ತುಂಬ ಆಡಂಬರವಾಗಿ ಮಾಡಬೇಕು ಆ ಥರ ಏನೂ ಇಲ್ಲ. ರಾಯರಿಗೆ ಭಕ್ತಿ ಶ್ರದ್ಧೆಯಿಂದ ನೀವು ಒಂದು ತುಳಸಿ ದಳವನ್ನು ಅರ್ಪಣೆ ಮಾಡಿದ್ರೆ ಸಾಕು. ತುಂಬ ಹೂಗಳನ್ನು ಇಟ್ಟು, ತುಂಬ ಹಣ್ಣುಗಳನ್ನು ಇಟ್ಟು, ಸಿಹಿ ತಿಂಡಿಗಳನ್ನು ಇಟ್ಟು ಪೂಜೆ ಮಾಡಬೇಕು ಅಂತ ರಾಯರು ಏನೂ ಕೇಳಲ್ಲ. ನಿಮ್ಮ ಭಕ್ತಿ ಶ್ರದ್ಧೆ ಮುಖ್ಯ ಅಷ್ಟೇ. ಭಕ್ತಿಯಿಂದ ಒಂದು ತುಳಸಿ ದಳವನ್ನು ಇಟ್ಟು 2 ತುಪ್ಪದ ದೀಪಗಳನ್ನು ಹಚ್ಚಿ, ರಾಯರೇ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಿ ಅಂತ ನೀವು ಭಕ್ತಿಯಿಂದ ಕೇಳ್ಕೊಂಡ್ರೆ ಖಂಡಿತ ನಿಮ್ಮ ಕನಸಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಬಂದು ರಾಯರು ಎಂತಹ ಕಷ್ಟಗಳನ್ನಿದ್ರೂ ಕೂಡ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ರಾಯರ ಮಠದಲ್ಲಿ ಹೆಜ್ಜೆ ನಮಸ್ಕಾರ ಕೂಡ ಮಾಡ್ತಾ ಇರ್ತಾರೆ. ಹೆಜ್ಜೆ ನಮಸ್ಕಾರ ಮಾಡೋದ್ರ ಮೊದಲು ನೀವು ಶುದ್ಧ ಮನಸ್ಸಿನಿಂದ ನೀವು ಬೃಂದಾವನದ ಮುಂದೆ ನಿಂತು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ನೀವು ಮೊದಲು ಶುರು ಮಾಡಬೇಕಾಗತ್ತೆ. ಅಂದರೆ ಹೆಜ್ಜೆ ನಮಸ್ಕಾರ ಹಾಕಿದ್ರ ಮೊದಲು ನೀವು ಬೃಂದಾವನದ ಮುಂದೆ ನಿಂತು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಜಪಿಸುತ್ತಾ ನೀವು ಶ್ರದ್ಧೆ ಭಕ್ತಿಯಿಂದ ಶುದ್ಧ ಮನಸ್ಸಿನಿಂದ ನಿಂತು ನೀವು ಬೇಡ್ಕೊಬೇಕಾಗತ್ತೆ. ನಂತರ ಹೆಜ್ಜೆ ನಮಸ್ಕಾರ ಹಾಕೋದಕ್ಕೆ ಶುರು ಮಾಡಬೇಕಾಗತ್ತೆ. ಇನ್ನು ಹೆಜ್ಜೆ ನಮಸ್ಕಾರ ಎಲ್ಲ ಹಾಕಿದ್ದಾದಮೇಲೆ ನೀವು ಒಂದು ಜಾಗದಲ್ಲಿ ಶಾಂತವಾಗಿ ಕುಳಿತು ಪಾಲಾಯ ಮಾಂ ರಾಘವೇಂದ್ರ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಬೇಕು. ಯಾವಾಗಲೂ ನಾವು ಹೆಜ್ಜೆ ನಮಸ್ಕಾರ ಹಾಕಿದ್ದಾದಮೇಲೆ ಕೊನೆಯಲ್ಲಿ ಕೂತ್ಕೊಂಡು ಅಥವಾ ರಾಯರ ಮಠಕ್ಕೆ ಹೋಗಿರ್ತೀರಲ್ಲ, ರಾಯರ ಮಠಕ್ಕೆ ಹೋದಲ್ಲಿ ನೀವು ಅಲ್ಲೇ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಅಂದರೆ ಪಾಲಾಯ ಮಾಂ ರಾಘವೇಂದ್ರ ಅಂತ ಹೇಳ್ಕೊಬೇಕಾಗತ್ತೆ.
ಈ ರೀತಿಯಾಗಿ ಹೇಳ್ಕೊಳ್ಳೋದ್ರಿಂದ, ಅದರಲ್ಲೂ ಶುದ್ಧ ಮನಸ್ಸಿನಿಂದ ನಾವು ಹೇಳ್ಕೊಳ್ಳೋದ್ರಿಂದ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಮನಸ್ಸಿನ ಬಯಕೆಗಳನ್ನು ಈಡೇರಿಸ್ತಾರೆ. ಅಂತಂದರೆ ನಾವು ಏನೋ ಈಗ ಒಂದು ಮನಸ್ಸಲ್ಲಿ ಇಟ್ಕೊಂಡೆ ನಾವು ಹೆಜ್ಜೆ ನಮಸ್ಕಾರವನ್ನು ಮಾಡಿರ್ತೀರಿ. ಅಂದರೆ ನಮಗೆ ಈ ಥರ ಕಷ್ಟ ಇದೆ, ಕಷ್ಟವನ್ನು ಪರಿಹಾರ ಮಾಡಿ ರಾಯರೇ ಅಂತ ನಾವು ಬೇಡ್ಕೊಂತ ನಾವು ಹೆಜ್ಜೆ ನಮಸ್ಕಾರ ಮಾಡಿರ್ತೀರಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಹೆಜ್ಜೆ ನಮಸ್ಕಾರಕ್ಕೆ ರಾಘವೇಂದ್ರ ಸ್ವಾಮಿಗಳು ಖಂಡಿತ ತಕ್ಷಣವೇ ಉತ್ತರವನ್ನು ಕೊಡ್ತಾರೆ. ಎಷ್ಟೋ ಜನಕ್ಕೆ ಅವರು ರಾಯರ ಮಠದಿಂದ ಮನೆಗೆ ಬರೋಷ್ಟರಲ್ಲೇ ರಿಸಲ್ಟ್ ಅನ್ನೋದು ಕೂಡ ಸಿಕ್ಕಿರುತ್ತೆ ಸ್ನೇಹಿತರೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದ್ರೆ ಸಾಕು, ರಾಯರು ಯಾವತ್ತೂ ಕೈ ಬಿಡಲ್ಲ. ಕಲಿಯುಗದಲ್ಲಿ ನಮಗೆ ಕಣ್ಣಿಗೆ ಕಾಣುವ ದೇವರು ಅಂದರೆ ರಾಘವೇಂದ್ರ ಸ್ವಾಮಿಗಳು. ಕಲಿಯುಗದಲ್ಲಿ ನಾವು ರಾಯರೇ ಅಂತ ಕರೆದ್ರೆ ಸಾಕು, ತಕ್ಷಣ ನಮಗೆ ವರವನ್ನು ಕೊಟ್ಟು ನಮ್ಮ ಏನು ಕಷ್ಟಗಳನ್ನು ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನೀವು ಹೆಜ್ಜೆ ನಮಸ್ಕಾರ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಅನ್ನೋದು ಸಿಗುತ್ತೆ, ಭಕ್ತಿ ಹಾಗೂ ತಾಳ್ಮೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಕಷ್ಟ ಸಂಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಬೇಕು. ಆರ್ಥಿಕ ಸುಧಾರಣೆ ಆಗುತ್ತೆ, ಆರೋಗ್ಯ ರಕ್ಷಣೆ ಆಗ್ಬೋದು, ವಿದ್ಯೆ ಬುದ್ಧಿ ಪ್ರಾಪ್ತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಅಂತೂ ಖಂಡಿತ ನಿಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಹೆಜ್ಜೆ ನಮಸ್ಕಾರವನ್ನು ಹಾಕ್ಬೇಕಂದ್ರೆ ಯಾವಾಗಲೂ ರಾಯರನ್ನು ಬೇಡ್ಕೊಂಡು, ರಾಯರೇ ನನಗೆ ಈ ಕಷ್ಟ ಇದೆ, ಈ ಕಷ್ಟವನ್ನು ನೀವು ಬಗೆಹರಿಸಿ ಅಂತ ಮೊದಲು ನೀವು ಪ್ರತಿ ಸರಿನೂ ಹೇಳಬೇಕು ಅಂತಿಲ್ಲ. ಮೊದಲು ನಿಂತ್ಕೊಂಡು ಅಲ್ಲಿ ರಾಯರ ಮುಂದೆ ನಿಮ್ಮ ಬೇಡಿಕೆ ಏನಿರುತ್ತೆ ಅದನ್ನು ಹೇಳ್ಕೊಂಡು ನಂತರ ನೀವು ಹೆಜ್ಜೆ ನಮಸ್ಕಾರವನ್ನು ನೀವು ಶುರು ಮಾಡಬೇಕಾಗತ್ತೆ. ಇನ್ನು ಹೆಜ್ಜೆ ನಮಸ್ಕಾರ ಎಲ್ಲ ಆದಮೇಲೆ ನೀವು ಕೊನೆಯಲ್ಲಿ ನೀವು ಶಾಂತವಾಗಿ ಒಂದು ಕಡೆ ಕೂತ್ಕೊಂಡು ಪಾಲಾಯ ಮಾಂ ರಾಘವೇಂದ್ರ ಅಂತ ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿ ಗುಪ್ತ ಅಂತರಂಗ ಮಂತ್ರ, ಈ ಮಂತ್ರ ಹೇಳಿದ್ರಿಂದ ನನಗೇನು ಒಳ್ಳೆಯದಾಯಿತು ಅಂತ ನಾನು ಮೊದಲು ತಿಳಿಸ್ಕೊಡ್ತಾ ಇದ್ದೀನಿ, ನಂತರ ಮಂತ್ರನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಒಬ್ಬರಿಗೆ ಒಂದು 2 ಲಕ್ಷ ರೂಪಾಯಿ ಕೊಟ್ಟಿದ್ದೆ. ಮೊದಲು ನಾನು ಬಡ್ಡಿಗೆ ಕೊಟ್ಟಿದ್ದೆ ಅವರಿಗೆ. ಒಂದು 2 ವರ್ಷ ಆಯಿತು, ಒಂದು 4ರಿಂದ 5 ತಿಂಗಳಷ್ಟೇ ಬಡ್ಡಿ ಕೊಟ್ಟರು. ಆಮೇಲೆ ಬಡ್ಡಿನೂ ಕೊಡ್ತಾ ಇರಲಿಲ್ಲ. ಕೊನೆಗೆ ನಾನು ಬಡ್ಡಿ ಬೇಡ, ನನಗೆ ಅಸಲು ಕೊಟ್ಟರೆ ಸಾಕು ಅನ್ನೋದು ರೀತಿಯಾಗಿ ಆಗಿತ್ತು. ಯಾಕೆಂತಂದರೆ ನನಗೂ ತುಂಬಾ ಕಷ್ಟ ಆಯಿತು, ನನಗೆ ಅನಿವಾರ್ಯ ಆಯಿತು, ನನಗೆ 2 ಲಕ್ಷ ಬೇಕೇ ಬೇಕು ಅಂತ ನಮ್ಮ ಮನೆಯಲ್ಲೂ ಕೂಡ ಗಲಾಟೆ ಶುರು ಆಯಿತು. 2 ಲಕ್ಷ ಕೊಟ್ಟಿದ್ದೀಯಾ ತೊಗೊಂಬ ಅಂತ ನಮ್ಮನೇಲೂ ಕೂಡ ಗಲಾಟೆ ಶುರು ಆಯಿತು. ಅದಕ್ಕೋಸ್ಕರ ನಾನು ಅವಳಿಗೆ ಕೇಳ್ತಾನೇ ಇದ್ದೆ, ನನಗೆ ವಾಪಸ್ ಕೊಟ್ಬಿಡಿ, ನನಗೆ ಬಡ್ಡಿ ಬೇಡ, ನನ್ನ ದುಡ್ಡು ನನಗೆ 2 ಲಕ್ಷ ವಾಪಸ್ ಕೊಡಿ ಅಂತ ತುಂಬಾ ಕೇಳ್ತಾ ಇದ್ದೆ. ಏನು ಕೇಳಿದ್ರು ಮೊದಲು ಮೊದಲು ಕೊಡ್ತೀನಿ ಕೊಡ್ತೀನಿ ಅಂತಿದ್ಲು. ಕೊನೆ ಕೊನೆಯಲ್ಲಿ ಏನಾಯಿತು ಅಂದರೆ, ನೀನೇನಾದರೂ ನಮ್ಮ ಮನೆ ಹತ್ರ ಬಂದರೆ ಅಥವಾ ನನಗೆ ಫೋನ್ ಮಾಡಿದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅನ್ನೋ ಲೆವೆಲ್ಗೆ ಹೋಯಿತು. ಅಂತಂದರೆ ಆ ರೀತಿಯಾಗಿ ನನಗೆ ಬ್ಲ್ಯಾಕ್ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ಲು.
ಆಗ ನಾನು ಒಂದು ಸಾರಿ ತುಂಬಾ ಬೇಜಾರಾಯಿತು. ಆಗ ರಾಯರ ಮಠಕ್ಕೆ ಹೋಗಿ ನಾನು ಅಲ್ಲಿ ಸ್ವಲ್ಪ ಬೇಜಾರಿಂದ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದೆ. ಆಗ ಅಲ್ಲೇ ಒಬ್ಬರು ಗುರುಗಳು ಕೂತ್ಕೊಂಡಿದ್ರು. ಅವರು ಹೇಳಿದ್ದಂಥ ಮಂತ್ರ ಇದು. ಈ ಮಂತ್ರವನ್ನು ಹೇಳಿ ಖಂಡಿತ ಅವರು ನಿಮ್ಮ ಮನೆಗೆ ತೊಗೊಂಬಂದು ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರು. ಆಗ ನಾನು ಆ ಮಂತ್ರವನ್ನು ಅಲ್ಲೇ ಒಂದು ಪೇಪರಲ್ಲಿ ಬರ್ಕೊಂಬಂದೆ. ಬರ್ಕೊಂಬಂದು ಗುರುವಾರದ ದಿನ ಶುರು ಮಾಡಿ ಅಂತ ಹೇಳಿದರು. ನಾನು ಸುಮಾರು ಒಂದು ಮಂಗಳವಾರದ ದಿನ ನಾನು ಅಲ್ಲಿ ರಾಯರ ಮಠಕ್ಕೆ ಹೋಗಿದ್ದೆ. ಏಕೆಂದರೆ ನನಗೆ ತುಂಬಾ ಬೇಜಾರಾಗಿತ್ತು. ಯಾವ ವಾರ ಅಂತಲೂ ನಾನು ನೋಡಿರಲಿಲ್ಲ. ಮಂಗಳವಾರ ಹೋಗಿದ್ದೆ. ಅಲ್ಲಿ ಹೋಗಿರ್ಬೇಕಂದ್ರೆ ಅವರು ಹೇಳಿದ್ರು, ನೀವು ಗುರುವಾರ ಶುರು ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಗುರುವಾರದ ದಿನ ನಾನು ಶುರು ಮಾಡಿದೆ. ಅವರು ಸಂಜೆ ನೀವು ಹೇಳ್ಬೋದು ಅಥವಾ ಬೆಳಗ್ಗೆನೂ ಹೇಳ್ಬೋದು ಅಂತ ಹೇಳಿದರು. ಆದರೆ ನಾನು ಸಂಜೆ ಸಮಯದಲ್ಲಿ ಹೇಳೋದಕ್ಕೆ ಶುರು ಮಾಡಿದೆ. ಅಂದರೆ ನಮಗೆ ಗುರುವಾರ ಗುರುಹೋರೆ ಬರೋದು ಸಂಜೆ 7 ಗಂಟೆಯಿಂದ 8:30 ಒಳಗಡೆ ನಮಗೆ ಗುರುಹೋರೆ ಬರುತ್ತೆ. ಗುರುಹೋರೆಯಲ್ಲಿ ತುಂಬಾ ಒಳ್ಳೆಯದು ಗುರುವಾರದ ದಿನ. ಹಾಗಾಗಿ ನಾನು ಮನೆಯಲ್ಲಿ ರಾಯರ ಮಠಕ್ಕೆ ಒಂದು ತುಳಸಿ ದಳವನ್ನು ಇಟ್ಟು, ಮನೇಲಿ ಏನು ಪ್ರಸಾದ ಇರುತ್ತೋ ಆ ಪ್ರಸಾದವನ್ನು ಇಟ್ಟು ರಾಯರ ಮುಂದೆ 2 ತುಪ್ಪದ ದೀಪಗಳನ್ನು ಹಚ್ಚಿ ರಾಯರಿಗೆ ಭಕ್ತಿ ಶ್ರದ್ಧೆಯಿಂದ ಈ ಮಂತ್ರವನ್ನು 108 ಸಾರಿ ಹೇಳ್ತಾ ಬಂದೆ. ಅಂದರೆ ನಾನು ಗುರುವಾರ, ಶುಕ್ರವಾರ, ಶನಿವಾರ ಹೇಳಿದೆ ಸ್ನೇಹಿತರೆ. ಭಾನುವಾರ ಅವಳು ಅಮೌಂಟ್ ತೊಗೊಂಡು 2 ಲಕ್ಷ ರೂಪಾಯಿ ಅಮೌಂಟ್ ತೊಗೊಂಬಂದು ನಮ್ಮ ಮನೆಗೆ ತೊಗೊಂಬಂದು ಕೊಟ್ಟಳು. ಖಂಡಿತ ಇದು ನನಗೆ ತುಂಬಾ ಆಶ್ಚರ್ಯ ಅನ್ನಿಸ್ತು. ಯಾಕೆಂತಂದರೆ ಎಷ್ಟು 2 ವರ್ಷದಿಂದ ಕೊಡದೇ ಇರುವಂತಹ ಅಮೌಂಟು ಅವಳಾಗ ಅವಳೇ ತೊಗೊಂಬಂದು ನಮ್ಮ ಮನೆಗೆ ಕೊಟ್ಟಳು. ನನಗೆ ತುಂಬಾ ಖುಷಿನೂ ಅನ್ನಿಸ್ತು. ಇನ್ನು ರಾಯರ ಮೇಲೆ ಭಕ್ತಿನೂ ಕೂಡ ತುಂಬಾ ಜಾಸ್ತಿ ಆಯಿತು. ಅವತ್ತಿಂದ ನಾನು ತುಂಬಾ ನಂಬೋದಕ್ಕೂ ಶುರು ಮಾಡಿದೆ. ಯಾಕೆಂದರೆ ನಮಗೇನಾದರೂ ಒಂದು ಒಳ್ಳೇದಾಯಿತು ಅಂದರೆ ನೋಡಿ, ಆವತ್ತಿಂದ ನಾವು ಅದನ್ನು ನಂಬೋದಕ್ಕೆ ತುಂಬಾ ಜಾಸ್ತಿ ಮಾಡ್ತೀರಿ. ಹಾಗಾಗಿ ರಾಯರ ಮೇಲೆ ನನಗೆ ತುಂಬಾ ಭಕ್ತಿ, ಶ್ರದ್ಧೆ, ನಂಬಿಕೆ ಇದು ಜಾಸ್ತಿ ಆಯಿತು. ಹಾಗಾಗಿ ನಾನು ಪ್ರತಿ ಗುರುವಾರನೂ ಈಗ ರಾಯರ ಮಠಕ್ಕೆ ಹೋಗೋದಾಗಲಿ, ಹಾಗೆಯೇ ಮನೇಲಿ ರಾಯರಿಗೆ ನಾನು ಈ ದಿನ 2 ತುಪ್ಪದ ದೀಪಗಳನ್ನು ಹಚ್ಚೋದು, ಹಾಗೆಯೇ ಬೆಳಗ್ಗೆ ಸಂಜೆ ಪೂಜೆಯನ್ನು ಮಾಡೋದು, ಆ ದಿನ ತುಳಸಿ ದಳವನ್ನು ಮಿಸ್ ಮಾಡದೆ ನಾನು ತುಳಸಿ ದಳವನ್ನು ಇಡೋದಕ್ಕೂ ಶುರು ಮಾಡಿದೆ. ಹಾಗಾಗಿ ರಾಯರಿಗೆ ನನಗೆ ತುಂಬಾ ಒಳ್ಳೇದು ಮಾಡಿದ್ರು. ಹಾಗಾಗಿ ನಿಮಗೂ ಕೂಡ ತಿಳಿಸ್ಕೊಡ್ಬೇಕು ಅಂತಲೇ. ಅದರಲ್ಲೂ ನಮಗೆ ನಾಳೆ ಗುರುವಾರ ತುಂಬಾ ಒಳ್ಳೆ ಶುಭ ಯೋಗಗಳು ಕೂಡ ಕೂಡಿ ಬರ್ತಾ ಇದೆ. ಹಾಗಾಗಿ ಯಾರಿಗೆಲ್ಲ ಕಷ್ಟ, ಹಣ ಅಂತ ಅಲ್ಲ ಸ್ನೇಹಿತರೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಬೇಕು ಅನ್ನೋರಾಗಲಿ, ಅಥವಾ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಆ ಕೆಲಸ ನನಗೆ ಪರ್ಮನೆಂಟ್ ಆಗಬೇಕು ಅನ್ನೋದಾಗಲಿ, ಅಥವಾ ಇನ್ನೂ ಒಳ್ಳೆ ಕೆಲಸ ಸಿಗಬೇಕು ಅನ್ನೋರಾಗಲಿ, ಅಥವಾ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋರಾಗಲಿ, ಅಥವಾ ನಾನು ಮನೆ ತೊಗೊಬೇಕು, ಸೈಟ್ ತೊಗೊಬೇಕು ಅನ್ನೋರಾಗಲಿ, ಅಥವಾ ನನ್ನ ಕೋರ್ಟ್ ಕೇಸ್ ಇದೆ ಅದು ಕೇಸ್ ನನ್ನ ಕಡೆ ಆಗಬೇಕು ಅನ್ನೋದಾಗಲಿ, ಅಥವಾ ನಾವು ಒಟ್ಟು ಕುಟುಂಬದವ್ರು ಆಗಿರಬೇಕು. ಯಾಕೆಂದರೆ ನಮ್ಮ ಅಕ್ಕ ತಂಗಿರ ಮನೆಗೆ ಬರ್ತಾಯಿಲ್ಲ, ಅಣ್ಣ ತಮ್ಮಂದರು ಜಗಳಗಳು ಆಡ್ಕೊಂಡಿದ್ರಿ, ಎಲ್ಲರೂ ಒಂದೇ ಕುಟುಂಬದಲ್ಲಿರಬೇಕು, ಎಲ್ಲರೂ ಮನೆಗೆ ಬಂದು ಹೋಗಬೇಕು, ಸಂಬಂಧಿಕರು ಸ್ನೇಹಿತರು ಎಲ್ಲರೂ ಮನೆಗೆ ಬಂದು ಹೋಗ್ಬೇಕು ಅನ್ನೋದಾಗಲಿ, ಅಥವಾ ಬಿಸ್ನೆಸ್ ಶುರು ಮಾಡಿದ್ದೀನಿ ಚೆನ್ನಾಗಿ ಬಿಸ್ನೆಸ್ ಆಗಬೇಕು ಅನ್ನೋದಾಗಲಿ, ಎಂಥದ್ದೇ ಕಷ್ಟ ಇದ್ದರೂ ಕೂಡ ನೀವು ನಾಳೆ ಗುರುವಾರದ ದಿನ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. 108 ಸಾರಿ ಹೇಳ್ಕೊಬೇಕಾಗತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಹೇಳ್ಕೊಳ್ಳಿ, ಅಥವಾ ಸಂಜೆ ಗುರುವಾರ ಗುರು ಹೋರೆಲ್ಲಾದರೂ ಹೇಳ್ಕೊಬೋದು ಸ್ನೇಹಿತರೆ.
ಆದಷ್ಟು ನಾನು ಗುರು ಹೋರೆಯಲ್ಲಿ ಹೇಳ್ಕೊಳ್ಳಿ ಅಂತ ಹೇಳ್ತೀನಿ. ಯಾರೆಲ್ಲ ಸಂಜೆ ನಾನು ಆ ಸಮಯದಲ್ಲಿರಲ್ಲ, ಕೆಲ್ಸಕ್ಕೆ ಹೋಗಿರ್ತೀನಿ, ಮನೆಗೆ ಬರೋದು ತುಂಬಾ ಲೇಟ್ ಆಗುತ್ತೆ ಅನ್ನೋರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಳ್ಳಿ. ಮನೆಯಲ್ಲೇ ಇರ್ತೀನಿ ಅನ್ನೋರು ಆದಷ್ಟು ಗುರು ಹೋರೆಯಲ್ಲಿ ಸಂಜೆ 7 ಗಂಟೆಯಿಂದ 8:30 ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತ ರಾಯರು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ. ಈಗ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ. ಈ ಮಂತ್ರವನ್ನು ನೀವು 108 ಸಾರಿ ಹೇಳ್ಬೇಕಾಗತ್ತೆ. ಇದನ್ನು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ನೀವು ನಾಳೆಯಿಂದ ಶುರು ಮಾಡಿ. ಓಂ ನಮೋ ಭಗವತೆ ರಾಘವೇಂದ್ರಾಯ ಚತುರ್ಮುಖ ಪ್ರಣೀತಾಯ ಮಹಾಮುನಯೇ ನಮಃ. ಓಂ ನಮೋ ಭಗವತೆ ರಾಘವೇಂದ್ರಾಯ ಚತುರ್ಮುಖ ಪ್ರಣೀತಾಯ ಮಹಾಮುನಯೇ ನಮಃ. ಓಂ ನಮೋ ಭಗವತೆ ರಾಘವೇಂದ್ರಾಯ ಚತುರ್ಮುಖ ಪ್ರಣೀತಾಯ ಮಹಾಮುನಿಯೇ ನಮಃ. ಈ ಮಂತ್ರವನ್ನು ನೀವು 108 ಸಾರಿ ರಾಯರ ಮುಂದೆ 2 ತುಪ್ಪದ ದೀಪಗಳನ್ನು ಹಚ್ಚಿ, ನಿಮ್ಗೆ ಯಾವ ಮನೇಲಿ ಯಾವ ಪ್ರಸಾದ ಇರುತ್ತೋ ಆ ಪ್ರಸಾದವನ್ನು ಇಟ್ಟು, ಯಾವ್ದು ಹೂವು ಇರುತ್ತೋ, ಯಾವುದೂ ಹೂವು ಇಲ್ಲ ಅಂತಂದರೆ ನೀವು ಅಟ್ಲೀಸ್ಟ್ ಒಂದು ತುಳಸಿ ದಳವನ್ನಾದರೂ ಇಟ್ಟು ನೀವು ಪೂಜೆ ಅಗರಬತ್ತಿಯಿಂದ ಹಾಗೆಯೇ ತುಪ್ಪದ ಆರತಿಯನ್ನೇ ಮಾಡಿ ಅಲ್ಲೇ ಭಕ್ತಿ ಶ್ರದ್ಧೆಯಿಂದ ನಿಮಗೇನು ಕಷ್ಟ ಇದೆ ಅದನ್ನು ಮೊದಲು ಹೇಳ್ಕೊಂಡು ನಂತರ ನೀವು ಈ ಮಂತ್ರವನ್ನು 108 ಬಾರಿ ಹೇಳ್ಬೇಕಾಗತ್ತೆ ಸ್ನೇಹಿತರೆ. ಕಂಟಿನ್ಯೂಸ್ ಆಗಿ 3 ದಿನ ಹೇಳಿ, ಖಂಡಿತ ನಿಮ್ಮ ತದ್ದೇ ಕಷ್ಟಗಳಿದ್ರೂ ಕೂಡ ರಾಯರು ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ನಾಳೆ ಮಿಸ್ ಮಾಡದೆ, ಅದರಲ್ಲೂ ನಾಳೆ ತುಂಬಾ ವಿಶೇಷವಾದ ದಿನ ಸ್ನೇಹಿತರೆ. ಹಾಗಾಗಿ ನಾಳೆ ಮಿಸ್ ಮಾಡಬೇಡಿ. ಅಕಸ್ಮಾತ್ ನಾಳೆ ಆಗಲಿಲ್ಲ ಅನ್ನೋರು ಮತ್ತೆ ಗುರುವಾರ, ಯಾವುದೇ ಗುರುವಾರ ಕೂಡ ನೀವು ಇದನ್ನು ಶುರು ಮಾಡ್ಬೋದು. ಆದರೆ ಶುರು ಮಾಡಬೇಕಾಗಿರೋದು ಮಾತ್ರ ಗುರುವಾರನೇ ಈ ಮಂತ್ರವನ್ನು ಹೇಳೋದಕ್ಕೆ ಶುರು ಮಾಡಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಹೇಳ್ಕೊಳ್ಳಿ, ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ನಾನು ಕೂಡ ರಾಯರ ಹತ್ರ ಕೇಳ್ಕೊತೀನಿ, ಎಲ್ಲರ ಕಷ್ಟಗಳನ್ನು ರಾಯರೇ ಬಗೆಹರಿಸಿ ಅಂತ ನಾನು ಕೂಡ ಕೇಳ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.